ತಾವು ಆಸೆ ಆಕಾಂಕ್ಷೆ ಅಂತ ಅಂದ್ರೆ
ಯಾರು ಒಳ್ಳೆ ಕತೆ ಆಯ್ತು. ನಾನೇನು ಸನ್ಯಾಸಿ ಅನ್ರಿ, ಯಾವತ್ತಿಂದ ಹೇಳ್ತಾ ಇದ್ದೇನೆ, ಆಕಾಂಕ್ಷಿನೇ. ನಾನು ಒಬ್ಬ ಪ್ರಬಲವಾದಂಥ ಆಕಾಂಕ್ಷಿ ಇದ್ದೇನೆ, ಮೂರು ಸರಿ ಎಮ್ ಎಲ್ ಎ ಆಗಿದ್ದೇನೆ, ನಾನೊಬ್ಬ ಆಕಾಂಕ್ಷಿ ಇದ್ದೇನಪ್ಪ, ಇಲ್ಲ ಅಂತೇನಿಲ್ಲ. ಹಾಗಾಗಿ ಕೊಡೋದು ಬಿಡೋದು ವರಿಷ್ಠ ತೀರ್ಮಾನ ಅಲ್ಲ.
ಸರ್, ಬೈರತಿ ಸುರೇಶ್ ಅವ್ರು ಈಗ ಹೇಳಿದ್ರು, ನನ್ನನ್ನ ಬಿಟ್ಕೊಡು ಅಂದ್ರೆ ನಾನು ರೆಡಿ ಇದ್ದೀನಿ, ಮಾಡು ಅಂದ್ರೆ ಮುಂದುವರಿತೀನಿ.
ಹಾ ಹಾ ನೋಡು, ಇಂಥ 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 ವ್ಯಕ್ತಿಗಳು ಬರಬೇಕು. ಇಂಥ ನೋಡಿ, ನಾನೆಷ್ಟು ಮುಂದಿನ ಪೀಳಿಗೆಗೆ ಮುಂದಿನ ನಾಯಕತ್ವ ಕೊಡೋಕ್ಕೆ ಈ ಥರ ಮಂತ್ರಿಗಳು ತ್ಯಾಗ ಮಾಡಬೇಕಪ್ಪ. ಅವರೆಲ್ಲ ಮಾಡಿದ ಖುಷಿ ಆಗುತ್ತೆ. ಬೈರತಿ ಸುರೇಶ್ ಅಂತವರು ಇರಬೇಕಪ್ಪ ಎಂಥ ಮಂತ್ರಿ ಮಂಡಲದಲ್ಲಿ. ಭಾಳ ದಿನೇಶ್ ಗುಂಡೂರಾವ್ ಸಾಹೇಬರು ಹೇಳಿದ್ರು ಒಂದ್ಸರಿ, ನಾನು ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸುಮಾರು ಜನ ಮಿನಿಸ್ಟ್ರು ಹೇಳಿದ್ದಾರೆ, ಪಾಪ ಇಲ್ಲ ಅಂತಿಲ್ಲ. ಯಾರೇ ಪಾಪ ಅವ್ರೇನು ಮಾಡ್ತಾರೆ ಹೇಳಿ, ಅವರು ವರಿಷ್ಠರು ತೀರ್ಮಾನ ಹೇಳಿ ನೋಡಪ್ಪ ನೀವು ಬಿಟ್ಕೊಡೋದು ಬಿಟ್ಕೊಡ್ತಾರೆ, ಅದರಲ್ಲಿ ಏನಿಲ್ಲ, ವರಿಷ್ಠ ತೀರ್ಮಾನ ಅಲ್ಲ.
ಈಗ ಸಿ ಎಂ ಸಹ ಬಿಟ್ಕೊಂಡು ಕೊಡಕ್ಕೆ ರೆಡಿ ಇರ್ಬೇಕಾ ಸರ್?
ಅದು ಅವ್ರಿಗೆ ಬಿಟ್ಟಿದ್ದಲ್ಲ, ಅವರು ಅವ್ರ ಮನಸ್ಸು ಏನಿದೆ ಗೊತ್ತಿಲ್ಲ, ನಾವು ಅವ್ರು ಕೇಳ್ರಿ ನೀವು, ನನಗೇನು ಗೊತ್ತಿಲ್ಲ. ಅದನ್ನು ಹಿಂದೆ ಅವ್ರ ಮಾತುಕತೆ ಏನಾಗಿತ್ತು ಏನಾಯಿತು ನಮಗೇನು ಗೊತ್ತಿಲ್ಲ, ಅದು ವರಿಷ್ಠರು ನೀವು ಕೇಳ್ಬೇಕು. ನಮ್ಮಂತರ ಸಿ ಎಂ ವಿಚಾರದಲ್ಲಿ, ಡಿ ಸಿ ಎಂ ವಿಚಾರದಲ್ಲಿ ನಾನು ಕೇಳಬೇಡಿ, ಮಂತ್ರಿಮಂಡಲದ ಮಂತ್ರಿಗಳ ವಿಚಾರದಲ್ಲಿ ನಮ್ಮನ್ನು ಕೇಳಿ, ನಾವು ಹೇಳ್ತೀವಿ ಬೇಕಾದ್ರೆ ಅಷ್ಟೇ.
ಈಗ ಮಠಾಧೀಶ್ವರಗಳು ಎಂಟ್ರಿ ಆಗಿದ್ದಾರೆ ಸರ್, ಈ ಇಬ್ರು ಕದನದಲ್ಲಿ ಮಠಾಧೀಶ್ವರು ಸಹ ಎಂಟ್ರಿ ಆಗಿದ್ದಾರೆ.
ಹಾಂ, ಅದ ಮಠಾಧೀಶರು ಎಂಟ್ರಿ ಆಗಿದ್ದು ಇವಾಗಲ್ಲ, ಯಡಿಯೂರಪ್ಪನವ್ರು ಯಾವಾಗ ಅವ್ರದ್ದು ರಾಜಕೀಯ ಶುರುವಾಯಿತು ಅಲ್ಲಿಂದ ಶುರುವಾಯಿತು. ಮಠಾಧೀಶರು ಯಡಿಯೂರಪ್ಪನವ್ರು ಯಾವಾಗ ಇಳ್ಸಕ್ಕೆ ಶುರು ಮಾಡಿದ್ರು ಅವಾಗಿಂದ ಮಠಾಧೀಶರು ಶುರುವಾಯಿತು, ಅಲ್ಲಿಂದಲೇ ಶುರುವಾಗಿದ್ದು.
ನೀವು ಅವಾಗ ಟೀಕೆ ಮಾಡಿದ್ರಿ, ನೀವು ಅವಾಗ ಟೀಕೆ ಮಾಡಿದ್ರಿ, ಇದೇ ಕಾಂಗ್ರೆಸ್ನವ್ರು ಟೀಕೆ ಮಾಡಿದ್ರಿ, ಹಿಂಗ್ ಮಠಾಧೀಶ್ವರೆಲ್ಲ ಹಿಂಗ್ ಬರಬಾರ್ದು ಹಂಗೆ ಹಿಂಗೆ ಅಂತ ಟೀಕೆ ಮಾಡಿದ್ರಿ.
ಏನಂತ? ಹಾಂ, ಯಾರ ಬೇರೆ ಟೀಕೆ ಮಾಡಿಬಿಡೋದೇನು ನನಗೆ ಗೊತ್ತಿಲ್ಲ. ಬಟ್ ಮಠಾಧೀಶರು ಏನಾಗಿದೆ ಇವಾಗ, ಅವರು ಪಾಪ ಅವ್ರ ಸಮಾಜ ಅಂತ ಬಂದಾಗ ಕೆಲವ್ರು ಹೋಗ್ತಾರೆ, ಏನು ಬೇಡ ಅನ್ನೋಕೆ ಏನಾಗುತ್ತೆ. ಈಗ ಲಿಂಗಾಯತರ ಸಮಾಜದವರು ಯಡಿಯೂರಪ್ಪನವ್ರ ಪರವಾಗಿ ಹೋದರು, ಈಗ ಪಾಪ ಇವ್ರ ಪರವಾಗಿ ಇವ್ರು ಬಂದಿರಬೇಕು. ಅದರಿಂದ ನಾನು ಮಠಾಧೀಶರಂಥವ್ರ ಬಗ್ಗೆ ನಾನು ಹೇಳೋಕೆ ಹೋಗೋದಿಲ್ಲ, ಅವರ ವ್ಯಕ್ತಿ ಅವರ ವೈಯಕ್ತಿಕ ವಿಚಾರಗಳು ಅವ್ರಿಗೆ ಬಿಟ್ಟಿರೋದು, ನಾನು ಹೇಳಕ್ಕೆ ಹೋಗೋದಿಲ್ಲ.